ಅದೊಂದು ದಿನ ಕೆಲಸ ಮುಗಿಯುವುದು ತಡವಾಗಿತ್ತು. ನಾವು ಮೂರು ಜನ ಗೆಳೆಯರು ಒಟ್ಟಿಗೆ ಸೇರಿ ಕರ್ತವ್ಯದಲ್ಲಿದ್ದೆವು. ಎಷ್ಟೇ ಕೆಲಸವಿದ್ದರೂ ಅದೆಷ್ಟೇ ತಡವಾದರೂ ನಮ್ಮ ಹೊಟ್ಟೆ ಹಸಿವನ್ನು ಕೇಳಬೇಕಲ್ಲ. ಸಮಯಕ್ಕೆ ಸರಿಯಾಗಿ ಗೆಳೆಯ ಹೊಟ್ಟೆ ತುಂಬ ಹಸೀತಾ ಇದೆ, ನಮಗೂ ಸ್ವಲ್ಪ ಆಹಾರ ನೀಡುವೆಯಾ ಎಂದಿತು ನಮ್ಮ ಹೊಟ್ಟೆ. ನಾವು ಕೆಲಸ ಮಾಡುವ ಏರಿಯಾದಲ್ಲಿ ರಾತ್ರಿ ಎಂಟು ಗಂಟೆ ಹೊತ್ತಿಗೆ ಎಲ್ಲ ಹೋಟೆಲ್ ಅಂಗಡಿ ಮುಂಗಟ್ಟುಗಳು ಮುಚ್ಚಿಬಿಡುತ್ತವೆ. ಇನ್ನೂ ಅಷ್ಟು ಮುಂದುವರೆದ ಪಟ್ಟಣವಲ್ಲ. ಅದು ಕೇವಲ ಸಾಧಾರಣವಾಗಿತ್ತು. ಆದರೆ ನಾವು ದಿನವೂ ತಿಂಡಿ ತಿನ್ನುವ, ಊಟ ಮಾಡುವ ಹೋಟೆಲ್ ಒಂದು ವರ್ಷದಿಂದ ಮುಂದುವರೆದ್ದರಿಂದ ನಾವು ಎಷ್ಟೇ ತಡವಾಗಿ ಹೋದರೂ ಊಟಕ್ಕೆ ಇಲ್ಲವೆನ್ನುತ್ತಿರಲಿಲ್ಲ. ಅಲ್ಲಿ ನಾವು ಗಳಿಸಿದ್ದು ಇದೇ ವಿಶ್ವಾಸವನ್ನು. ನಾವು ಮೂರೂ ಜನ ಸ್ನೇಹಿತರು ಊಟಕ್ಕೆ ತೆರಳಿದೆವು. ಸರ್, ಎಲ್ಲ ಖಾಲಿಯಾಗಿದೆ, ಸ್ವಲ್ಪ ಅನ್ನ ಮತ್ತು ತಿಳಿ ಸಾಂಬಾರಿದೆ, ಅದನ್ನೇ ಕೊಡಲಾ ಎಂದು ಕೇಳಿದ ಹೋಟೆಲ್ ಹುಡುಗ. ಬೆಳಗ್ಗೆಯಿಂದ ಕರ್ತವ್ಯ ನಿರ್ವಹಿಸಿ ಸುಸ್ತಾಗಿದ್ದ ನಮಗೆ ಏನೋ ಸ್ವಲ್ಪ ಹೊಟ್ಟೆಗೆ ತಿಂದು ನಂತರ ರೂಮಿಗೆ ಹೋಗಿ ಹಾಸಿಗೆಯ ಮೇಲೆ ಮಲಗಿದರೆ ಸಾಕು ಎನಿಸಿತು. ಊಟ ಮಾಡುತ್ತಾ ಕುಳಿತ ನಾವುಗಳು ಬೆಳಗ್ಗೆಯಿಂದ ಆದ ಘಟನೆಗಳನ್ನು ನೆನಪಿಸಿಕೊಂಡು ನಾಳೆಯ ಕರ್ತವ್ಯದ ಬಗ್ಗೆ ಯೋಚಿಸಿದೆವು. ಆಗ ಪಕ್ಕದ ಟೇಬಲ್ಗಳನ್ನು ಕ್ಲೀನ್ ಮಾಡುತ್ತಿದ್ದ ಒಬ್ಬ ವ್ಯಕ್ತಿಯನ್ನು ನಾವು ಮೂರೂ ಜನರು ಆಶ್ಚರ್ಯದಿಂದ ಅವರನ್ನೇ ನೋಡಿದೆವು. ಅವರಿಗೆ ತುಂಬ ವಯಸ್ಸಾದಂತೆ ಕಾಣುತ್ತಿತ್ತು. ನನ್ನ ಗೆಳೆಯ ತುಂಬ ಭಾವುಕ ವ್ಯಕ್ತಿ. ಅವನಂತಹ ವ್ಯಕ್ತಿಯನ್ನು ನನ್ನ ಜೀವನದಲ್ಲಿ ಎಂದೂ ನೋಡೇ ಇಲ್ಲ, ಮುಂದೆಯೂ ನೋಡುವುದಿಲ್ಲ. ಒಬ್ಬರಿಗೆ ಕೆಟ್ಟದ್ದು ಬಯಸದ ವ್ಯಕ್ತಿ ಆತ. ಈ ವ್ಯಕ್ತಿ ಜೀವನವನ್ನು ಆತನೊಂದಿಗೆ ಪ್ರಾರಂಭಿಸಿದೆ ನಾನು. ಅವನು ಆ ವೃದ್ಧ ವ್ಯಕ್ತಿಯನ್ನು ನೋಡಿ ಪಕ್ಕಕ್ಕೆ ಕರೆದು ಕೇಳಿಯೇ ಬಿಟ್ಟ, ತಾತ ನಿಮಗೆ ವಯಸ್ಸೆಷ್ಟು ಅಂತ. ನನಗೆ ಎಂಬತ್ತು ವರ್ಷ ಎಂದು ಕರ್ಕಶ ತುಂಬಿದ ಧ್ವನಿಯಲ್ಲಿ ವಿಷಾದದಿಂದ ಹೇಳಿತು ಆ ವ್ಯಕ್ತಿ. ನಾವು ಮೂರೂ ಜನರು ಆಶ್ಚರ್ಯಪಟ್ಟೆವು. ಇಪ್ಪತ್ತೈದರ ಆಸುಪಾಸಿನಲ್ಲಿರುವ ನಮಗೆ ಕೆಲಸ ಮಾಡಲು ಹಿಂಜರಿಕೆಯಾಗುತ್ತಿದೆ. ಆ ವ್ಯಕ್ತಿ ತನ್ನ ಕೊನೆಯ ಕಾಲದಲ್ಲಿ ಇಷ್ಟು ಉತ್ಸಾಹದಿಂದ ಕೆಲಸ ಮಾಡುತ್ತಿರುವುದನ್ನು ನೋಡಿ ನಮಗೇ ನಾಚಿಕೆಯಾಯಿತು. ಆ ಕ್ಷಣ ನಮಗೆ ಆ ವ್ಯಕ್ತಿಯ ಕಥೆಯನ್ನು ಕೇಳಬೇಕೆನಿಸಿತು. ನಾವು ಕೇಳಿಯೇ ಬಿಟ್ಟೆವು. ನನಗೆ ಎಂಬತ್ತು ವರ್ಷ. ಈಗಲೂ ಈ ಹೋಟೆಲ್ನಲ್ಲಿ ಸಂಜೆಯ ಹೊತ್ತು ಕ್ಲೀನರ್ ಆಗಿ ಕೆಲಸ ಮಾಡುತ್ತೇನೆ.
ಇವರು ಕೊಡುವ ಸಂಬಳದಲ್ಲಿ ನನ್ನ ಹೆಂಡತಿಯನ್ನು ಸಾಕುತ್ತೇನೆ. ಅವಳಿಗೂ ವಯಸ್ಸಾಗಿದೆ. ಕೆಲಸ ಮಾಡಲು ಆಗುವುದಿಲ್ಲ. ಬೆಳಗ್ಗೆ ಅವಳ ಜೊತೆ ಇದ್ದು ಅವಳ ಯೋಗಕ್ಷೇಮವನ್ನು ವಿಚಾರಿಸಿಕೊಳ್ಳುತ್ತೇನೆ. ನನ್ನನ್ನೇ ನಂಬಿ ಬಂದಿರುವವಳು. ಮದುವೆಯಾದಾಗ ಕೊನೆಯ ಕಾಲದಲ್ಲಿ ಕೈ ಬಿಡುವುದಿಲ್ಲ ಎಂದು ಭರವಸೆ ನೀಡಿದ್ದೆ ಎಂದು ಕಣ್ಣೀರನ್ನು ಒರೆಸಿಕೊಂಡರು. ನನ್ನ ಇನ್ನೊಬ್ಬ ಗೆಳೆಯ, ತಾತ ನಿಮಗೆ ಮಕ್ಕಳಿಲ್ಲವಾ ಎಂದ. ಕಣ್ಣೀರು ಒರೆಸುವುದನ್ನು ನಿಲ್ಲಿಸಿದ ಅವರು, ನನಗೆ ಇಬ್ಬರು ಮಕ್ಕಳು. ಕಷ್ಟಪಟ್ಟು ಓದಿಸಿದೆ. ಜೀವನದಲ್ಲಿ ಯಾವುದೇ ಕಷ್ಟಗಳನ್ನು ತೋರಿಸದೆ ಅವರನ್ನು ಬೆಳೆಸಿದೆ. ಈಗ ಒಳ್ಳೆಯ ಕೆಲಸದಲ್ಲಿದ್ದಾರೆ. ಅವರ ಸಂಸಾರವೂ ಕೂಡ ತುಂಬ ಚೆನ್ನಾಗಿದೆ. ದೇವರು ಅವರಿಗೆ ಯಾವುದೇ ಕಷ್ಟಗಳನ್ನು ತೋರದೇ ಇರಲಿ. ಆದರೆ ನಮ್ಮನ್ನು ಮನೆಗೆ ಕೂಡುವುದಿಲ್ಲ, ನೋಡಿಕೊಳ್ಳುವುದಿಲ್ಲ. ಕಾರಣ ನಮ್ಮ ನಡವಳಿಕೆ ಅವರಿಗೆ ಇಷ್ಟವಾಗುವುದಿಲ್ಲವಂತೆ. ವಯಸ್ಸಾಗುತ್ತಾ ಹೋದಂತೆ ದೊಡ್ಡವರು ಚಿಕ್ಕವರಾಗುತ್ತಾ ಹೋಗುತ್ತಾರೆ. ಮನಸ್ಸು ತಿಳಿಯಾಗುತ್ತಾ ಹೋಗುತ್ತದೆ. ನಮ್ಮ ಮನಸ್ಸು ಚಿಕ್ಕ ಮಕ್ಕಳಂತೆ ಆಗಿ ಹಠಮಾರಿತನ ಬರುತ್ತದೆ. ಇಳಿ ವಯಸ್ಸಿನಲ್ಲಿ ನಮಗೆ ಏನು ಮಾಡಬೇಕು ಎಂದು ತಿಳಿಯದು. ಅದನ್ನೇ ನಡವಳಿಕೆ ಸರಿಯಿಲ್ಲ ಎಂದರೆ ಹೇಗೆ ಮಕ್ಕಳೇ ಎಂದಿತು. ನನಗೆ ಮಕ್ಕಳಾದಾಗ ನನ್ನ ಹೆಂಡತಿಯ ಖುಷಿಗೆ ತೀರವೇ ಇರಲಿಲ್ಲ. ಹೆರಿಗೆಯ ನಂತರ ನೋವಿನಲ್ಲಿದ್ದರೂ ಆಸ್ಪತ್ರೆಯ ಮಂಚದ ಮೇಲೆ ಮಲಗಿ ಅಪಾರವಾದ ಕನಸು ಕಂಡಿದ್ದಳು. ಕೊನೆಯ ಕಾಲದಲ್ಲಿ ನೆಮ್ಮದಿಯಾಗಿ ಉಸಿರು ಬಿಡೋಣ, ಯಾವುದೇ ತೊಂದರೆ ಇಲ್ಲದ ಹಾಗೆ ನೋಡಿಕೊಳ್ಳುತ್ತಾರೆ ನಮ್ಮ ಮಕ್ಕಳು ಎಂದಿದ್ದಳು. ಈಗ ನೋಡಿ ಏನಾಗಿದೆ. ಕೈ ನಡುಗುತ್ತಿದ್ದರೂ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತೇನೆ. ಸಂಜೆಯ ವೇಳೆಗೆ ಕಣ್ಣು ಮಂಜಾಗುತ್ತದೆ. ಅಷ್ಟಾಗಿ ಕಾಣುವುದಿಲ್ಲ. ಆದರೂ ಮನೆಯ ದಾರಿಯನ್ನು ನಿಧಾನವಾಗಿ ಸಾಗಿ ಹೋಗುತ್ತೇನೆ. ನಾನು ಇಲ್ಲಿ ದುಡಿಯುವ ಹಣ ನನ್ನ ಸಂಸಾರಕ್ಕೆ ಸಾಕಾಗುವುದಿಲ್ಲ. ನನ್ನ ಹೆಂಡತಿಗೆ ಔಷಧಿ ತರಲು ಹಣ ಬೇಕು. ಎಲ್ಲಿಂದ ತರಲಿ? ಆದರೂ ಹೇಗೋ ಜೀವನವನ್ನು ಸಾಗಿಸುತ್ತಿದ್ದೇನೆ. ಕಾಣದ ಜವರಾಯನನ್ನು ಮತ್ತು ಸಾವನ್ನು ಇಬ್ಬರೂ ಸೇರಿ ನಿರೀಕ್ಷಿಸುತ್ತಿದ್ದೇವೆ. ನನ್ನ ತಾಯಿಯು ಊಟವನ್ನು ತರುತ್ತಾಳೆ ಎಂದು ಎಳೆಯ ಪಕ್ಷಿ ಮರಿಗಳು ಕಾಯುವಂತೆ ನನ್ನ ಮಡದಿ ನನ್ನ ಬರುವಿಕೆಯನ್ನೇ ದಿನವೂ ಕಾಯುತ್ತಿರುತ್ತಾಳೆ ಎಂದು ಹೊರಟೇ ಬಿಟ್ಟಿತು ಆ ವ್ಯಕ್ತಿ. ಎಂತಹ ಅದ್ಭುತ ಬಾಂಧವ್ಯ! ಹಿಂದಿನ ಕಾಲದಲ್ಲಿ ಕೂಡು ಕುಟುಂಬಗಳು ಹೇಗೆ ಬದುಕುತ್ತಿದ್ದವೋ ನಾನ್ಕಾಣೆ. ಈಗ ಏನಾಗಿದೆ ಅವಕ್ಕೆಲ್ಲ? ಪ್ರಪಂಚವು ಹೊಸ ಹಾದಿಯನ್ನು ಹಿಡಿದಿದೆ. ಆದರೆ ನಮ್ಮ ಸಂಸ್ಕೃತಿ ಬದಲಾಗಿದೆಯೇ? ನಿಜಕ್ಕೂ ಇಲ್ಲ. ನಾವು ಬದಲಾಗಿದ್ದೇವೆ ಅಷ್ಟೇ. ಅಪ್ಪ. ಅವನದೊಂದು ಹೋರಾಟದ ಜೀವನ. ತಲೆಮರೆ ಕಾಯಿಯಂತೆ ಇದ್ದು ತನ್ನ ಸಂಸ್ಕಾರಕ್ಕೋಸ್ಕರ ತನ್ನೆಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿರುತ್ತಾನೆ.
ತನ್ನ ಮಕ್ಕಳ ಏಳಿಗೆಗಾಗಿ, ಕಟ್ಟಿಕೊಂಡ ಮಡದಿಗಾಗಿ ತನ್ನ ಎದೆಯಲ್ಲಿ ಪ್ರೀತಿಯ ದೇವಾಲಯ ಕಟ್ಟಿ ತನ್ನ ಸಂಸಾರವನ್ನು ಪೂಜಿಸುತ್ತಾ ಇರುತ್ತಾನೆ. ಆದರೆ ಅವನಿಗೆ ಸಿಗುವುದು ಫಾದರ್ಸ್ ಡೇ ದಿನ ಮಾತ್ರ ಸ್ಟೇಟಸ್ ಅಷ್ಟೆ. ಅಮ್ಮ ಎನ್ನುವ ಪ್ರೀತಿ ದೇವತೆಯ ಮುಂದೆ ಈ ತ್ಯಾಗಮೂರ್ತಿ ಕಳೆದೇ ಹೋಗಿರುತ್ತಾನೆ. ನಮ್ಮ ಏಳಿಗೆಗೋಸ್ಕರ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿದ ಅಪ್ಪ ಎಂಬ ಅದ್ಭುತ ವ್ಯಕ್ತಿತ್ವಕ್ಕೆ ಈ ಕಷ್ಟ ಏತಕ್ಕೆ ನನಗೆ ತಿಳಿಯದು. ಈ ಕಥೆಯನ್ನು ಓದುತ್ತಿರುವ ಎಲ್ಲರೂ ಅಪ್ಪಂದಿರು ಕೂಡ ತಮ್ಮ ಜೀವನದ ಕೊನೆಯ ಘಟ್ಟದಲ್ಲಿದ್ದಾರೆ. ಒಂದೊಮ್ಮೆ ಯೋಚಿಸಿ, ಅವನಿಗೂ ವಿಶ್ರಾಂತಿ ಜೀವನ ಬೇಕಲ್ಲವೇ? ಇನ್ನೂ ಎಷ್ಟು ದಿನ ನಮ್ಮ ಜೊತೆ ಇರುತ್ತಾನೋ ಗೊತ್ತಿಲ್ಲ. ಈಗಲಾದರೂ ಅವನೊಂದಿಗೆ ಸ್ವಲ್ಪ ಸಮಯ ಕಳೆಯೋಣ, ಅವನೊಂದಿಗೆ ಕೂತು ಮಾತಾಡೋಣ. ಮುಂದೆ ಗೋಡೆಯ ಮೇಲೆ ಫೋಟೋ ನೋಡಿ ಕಣ್ಣೀರು ಹಾಕುವುದಕ್ಕಿಂತ ಮುಂಚೆ ಅವನು ಕಂಡಂತಹ ಒಳ್ಳೆಯ ಮಕ್ಕಳಾಗಿ ಬದುಕಿ ಬಿಡೋಣ.